ಇಲ್ಲಿ ಇಲ್ಲಿ
ನಾವು ನಾವು
ಅದನ್ನು ನೋಡಿ ಸರ್.
ಕುಮಾರ್ ಅವರೇ, ಇಲ್ಲಿ ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಎಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕುಮಾರ್ ಅವರೇ,
ನಾವೀಗ ಅವರಿಗೆ ಮಾತಾಡಕ್ಕಂತೂ ಬಿಡಲ್ಲ, ಅಲ್ಲಲ್ಲ ಮಾತಾಡಕ್ಕಂತೂ ಬಿಡಲ್ಲ ನಾವೀಗ ಅವರಿಗೆ. ಹೆಂಗ್ ಮಾತಾಡ್ತಾರೆ ನೋಡೋಣ ಅಶೋಕ್ ಅವರಿಗೆ.
ನಾನ್ ನಾನ್ ಬಿಡಲ್ಲ
ಆರ್ ಸಿ ಬಿ ವಿಜಯೋತ್ಸವದಲ್ಲಿ ಡಿ ಕೆ ಶಿವಕುಮಾರ್ ಸಾಕಷ್ಟು ಶೈನ್ ಆದರು, ಕಾಲು ತುಳಿತ ಪ್ರಕರಣ ಆಯಿತು. ಪ್ರೋಟೋಕಾಲ್ ಪ್ರಕಾರ ಆ್ಯಕ್ಚುಲಿ ಅವರು ಅವರು ವಿರಾಟ್ ಕೊಹ್ಲಿ ಮತ್ತು ಕ್ರಿಕೆಟ್ ಪ್ಲೇಯರ್ನ ಇನ್ವೈಟ್ ಮಾಡಲಿಕ್ಕೆ ಅವ್ರು ಹೋಗಂಗೆ ಇರಲಿಲ್ಲ. ಕ್ರೀಡಾ ಸಚಿವರು ಹೋಗಬೇಕಾಗಿತ್ತು. ಕ್ರೀಡಾ ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ ವಾಲ್ಮೀಕಿ ಹಗರಣದಲ್ಲಿ. ಆ ಪೋಸ್ಟ್ ಈಗ ಸಿದ್ದರಾಮಯ್ಯನವ್ರ ಹತ್ರ ಇದೆ. ಸಿದ್ದರಾಮಯ್ಯನವರು ಹೋಗಿ ಅವ್ರನ್ನ welcome ಮಾಡ್ಕೋಬೇಕಾಗಿತ್ತು, ಅವ್ರು ಹೋಗಲಿಲ್ಲ. ಹಾಗಾದ್ರೆ D K Shivakumar super C M ಆಗ್ತಾ ಇದ್ದಾರಾ, ಶಾಡೋ ಸಿ ಎಂ ಆಗ್ತಾ ಇದ್ದಾರಾ ರಾಜ್ಯದಲ್ಲಿ ಅಂತ ಕುಮಾರ್ ಅವರೇ?
ನೋಡಿ ಸರ್, ಅವತ್ತು
ಇದಕ್ಕೆ ಬಿಟ್ಟು ಬೇರೆಲ್ಲ ಉತ್ತರ ಕೊಡ್ತಾರೆ ಅವರು.
ಎಸ್ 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 ಹ್ಮ್ ಹ್ಮ್
ಅವತ್ತು ಹಿಂದಿನ ದಿನ ರಾತ್ರಿ ಆ ಕಪ್ ಗೆದ್ದಂಥ ನಮ್ಮ ರಾಜ್ಯವನ್ನು ಅಥವಾ ಬೆಂಗಳೂರನ್ನು ಪ್ರತಿನಿಧಿಸುವಂಥ ಒಂದು ತಂಡ,
ಎಸ್
ರೀ. ನಿಮ್ ಹರಿಕತೆ ಬೇಡ ರೀ, ನಮಗೂ
ಅದೊಂದು ಫ್ರಾಂಚೈಸಿ ಆಯಿತಾ.
ಬೇಡ. ನನ್
ಗೊತ್ತು ಆರ್ ಸಿ ಬಿ ಬೆಂಗಳೂರು ತಂಡ ಅಂತ. ನಿಮ್ ಹರಿಕತೆ
ಅವರು
ನನ್ನ C M
ಕೇಳಿಸ್ಕೊಳಕ್ಕೆಲ್ಲ ಕುತ್ಕೊಂಡಿರೋದು
ಅವರು
C M
ರೀ. ನಿಮ್
ಅವರನ್ನ
shadow C M ಆಗ್ತಾ ಇದ್ದಾರಾ?
ಹರಿಕತೆ ಬೇಡ, ಪಾಯಿಂಟ್ ಮಾತಾಡ್ರಿ, ಪಾಯಿಂಟ್
ಅವರನ್ನ welcome ಮಾಡೋ ವಿಷಯದಲ್ಲಿ
ಹಾ
ಮಾತಾಡ್ರಿ. ಒಂದು ರಾಜಕೀಯ ಪಾರ್ಟಿ ಆಗ್ಬಿಟ್ಟು ನಾಚಿಕೆ ಆಗಲ್ವೇನ್ರಿ?
ಪರಮೇಶ್ವರ್ ಅವರು ನಾಲಾಯಕ್, ಮತ್ತೆ ಸರ್ಕಾರ ಕಲ ಆ ಕ್ರೀಡಾಪಟುಗಳಿಗೆ ಗೌರವ
ರಾಷ್ಟ್ರೀಯ ಪಕ್ಷ ಆಗ್ಬಿಟ್ಟು ನಿಮ್ ಪೊಲಿಟಿಕಲ್ ವ್ಯೂಸ್ ಏನಿದೆ ಅದನ್ನ ಮಾತಾಡ್ರಿ.
ಹ್ಮ್
ಕೊಡ್ತಿಲ್ಲ ಅಂತ
ಹರಿಕತೆ ಹೇಳ್ತಾ
ಹ್ಮ್
ಬೆಳಗ್ಗೆಯಿಂದ ರಾತ್ರಿಯಿಂದ ಬೆಳಗ್ಗೆ ಸಾಯಂಕಾಲ ತನಕ
ಇದ್ರಲ್ರಿ, ನಿಮ್ ಪೊಲಿಟಿಕಲ್ ವ್ಯೂ ಏನಿದೆ ಅದನ್ನ ಹೇಳಿ.
ಹ್ಮ್
ಅದ್ರಲ್ಲಿ ಸಿ ಎಂ ಪಾತ್ರ ಏನಿದೆ ಹೇಳಿ.
ಬೊಬ್ಬೆ ಹೊಡೆದವ್ರು ಈ ಬಿಜೆಪಿ ಅವರು, ಜೆ ಡಿ ಎಸ್ ಅವರು.
ಹ್ಮ್ ಹ್ಮ್ ಓಕೆ
ಅರ್ಥ ಆಗ್ತಾ ಇದ್ಯಾ?
ಅದನ್ನ ನೀವು ಟ್ವಿಟ್ಟನ್ನ ತೋರಿಸಿದಿರಿ, ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದು ತೋರಿಸಿದಿರಿ.
ಕಮಿಷನರ್ ಅಮಾನತ್ ಮಾಡಿದ್ರಲ್ಲ, ಅದಕ್ಕೆ ಯಾಕೆ ಅಮಾನತ್ ಮಾಡಿದ್ರೆ ಅದಕ್ಕೆ ಆನ್ಸರ್ ಮಾಡಿ. ಅಲ್ರಿ, I P S
okay ಹ್ಮ್
ಈಗ ತನಿಖೆ ತನಿಖೆ ಆಗಿ
ಆಫೀಸರ್ನ ಅಮಾನತ್ ಮಾಡಿದೀರಾ, ಅದಕ್ಕೇನ್ ಜಸ್ಟಿಫಿಕೇಶನ್ ಕೊಟ್ರೆ ಹೇಳಿ.
ಹ್ಮ್
ಮ್ಯಾಜಿಸ್ಟ್ರೇಟ್ ತನಿಖೆ ಎಲ್ಲಿವರೆಗೂ ಬಂತ
ವರದಿ ಬರ್ತಾ ಇದೆ.
ಹ್ಮ್
ಬಂದು ಯಾರ್ದು ತಪ್ಪು
ಅದನ್ನ ಹೇಳಿ.
ಹ್ಮ್
ಮ್ಯಾಜಿಸ್ಟ್ರೇಟ್ ತನಿಖೆ ಎಲ್ಲಿವರೆಗೂ ಬಂತು ಹೇಳಿ.
ಅನ್ನೋದು ತನಿಖೆ ಹೇಳಿದೆ, ವರದಿ ಹೇಳಿದೆ.
ಹ್ಮ್ ಹ್ಮ್
ಬೆಂಗಳೂರು ಉಸ್ತುವಾರಿ ಸಚಿವರು ಎಲ್ಲಿದ್ರು?
ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು, ಬಿಜೆಪಿ ಜೆ ಡಿ ಎಸ್ ಅವರು
ಉತ್ತರ ತಗೊಳ್ಳೋಣ ರಿಷಿ ಕುಮಾರ್ ಅವರೇ, ಉತ್ತರ ತಗೊಳ್ಳೋಣ. ಹ್ಮ್
ಈಗ ನಾನು ಶುರು ಮಾಡ್ತೀನಿ.
ಅವತ್ತಿಂದಿನ ದಿನ ರಾತ್ರಿಯಿಂದ ಮಾರನೇ ದಿನದ ಮಧ್ಯಾಹ್ನದ ತನಕ ಅನ್ಲಾಯಕ್ಕು, ಅನ್ಫಿಟ್ಟು, ಇವ್ರು ಹಂಗ್ ಮಾಡ್ಬೇಕಾಯ್ತು, ಈಗ
ಹ್ಮ್ ಹ್ಮ್
ನಿಜವಾಗ್ಲೂ ಅನ್ಲಾಯಕ್,
ಈ ಈ
ಅಲ್ಲ ರೇ, ನೀವು
ನಿಜವಾಗ್ಲೂ ಅನ್ಫಿಟ್ ನೀವು,
ಈ ಕ್ರೀಡಾಪಟುಗಳನ್ನ ಇಲ್ಲಿ ಕರ್ಕೊಂಡ್
ನಿಜವಾಗ್ಲೂ ಅನ್ಫಿಟ್ ಅನ್ ಅನ್ಲಾಯಕ ನೀವು.
ನಿಜವಾಗ್ಲೂ ಅನ್ಲಾಯಕ್,
ಅರ್ಥ
ಬರ್ಬೇಕಾಗಿತ್ತು ಅಂತ ಟ್ವೀಟ್ ಮಾಡಿದ್ದು
ಹ್ಮ್
ನಿಜವಾಗ್ಲೂ
ಆಗ್ತಾ ಇದ್ಯಾ?
ಇವರೇ
ನಾಲಾಯಕ್,
ನಿಮ್ಮಲ್ಲಿರುವಂತದ್ದು ಗೃಹ ಸಚಿವಾಲಯ ಇದೆಯಾ
ಇವರೇ ರೇ
ನಿಜವಾಗ್ಲೂ
ಇಲ್ವಾ ಅಂತ
ಇವರೇ
ಅನ್ಫಿಟ್.
ಕ್ವಶನ್ ಕೇಳೋ ತರ ಆಗ್ಬಿಟ್ಟಿದೆ.
ಕಣ್ರಿ, ಇವರೇ ಅಮಿತ್ ಶಾ ಮಗ,
ಅರ್ಥ ಆಗ್ತಾ ಇದ್ಯಾ ರೀ?
ಹ್ಮ್
ಅಮಿತ್ ಶಾ ಮಗ ಬಿ ಸಿ ಸಿ
ಕೇಳಿಸ್ಕೊಳ್ರಿ. ನಿಮ್ ರೇ ಅಮಿತ್ ಶಾ ಎಲ್ರಿ
ಅಮಿತ್ ಶಾ ಬಗ್ಗೆ
ಅಧ್ಯಕ್ಷ
ಬರ್ತಾರೆ?
ಮಾತಾಡ್ತೀರಲ್ರಿ?
ಏನ್ ಮಾಡ್ತಿದ್ದ?
R C B Karnataka state Amit Shah ಬರ್ತಾರ?
ಕಡ್ಲೆಕಾಯಿ ತಿಂತಿದ್ದ?
ನಾಚಿಕೆ
ಸ್ಟಾಪ್ it.
ಕಡ್ಲೆಕಾಯಿ ತಿಂತಿದ್ದೇನ್ರಿ?
ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ?
ಹ್ಮ್
ನಾಚಿಕೆ ಆಗಲ್ವಾ ಕಾಂಗ್ರೆಸ್ ಅವ್ರಿಗೆ?
ಬಿ ಸಿ ಸಿ ಅಧ್ಯಕ್ಷ, ಬಿ ಸಿ ಸಿ ಅಧ್ಯಕ್ಷ
ರೀ ಕಾಂಗ್ರೆಸ್ ಅವ್ರಿಗೆ ನಾಚಿಕೆ
ಓಕೆ
ಅಮಿತ್ ಶಾ ಮಗ
ಆಗಲ್ವೇನ್ರಿ?
ಓಕೆ
ಕಡ್ಲೆಕಾಯಿ ತಿಂತಿದ್ದ?
ಕರ್ನಾಟಕ ರಾಜ್ಯದ ಮಾತಾಡಿ ಅಮಿತ್ ಶಾ ಬರ್ತಾರೆ ನಿಮ್ಗೆ?
ಕಡ್ಲೆಪುರಿ ತಿಂತಿದ್ದ?
ಗೃಹ ಸಚಿವರು ಅಮಿತ್
ಹ್ಮ್ ಹ್ಮ್ ಹ್ಮ್
ಒಂದರಿ ನೋಡ್ರಿ,
ಶಾನನ್ರಿ?
ಹ್ಮ್
ಅವರು ಕೇಂದ್ರ ಗೃಹ ಸಚಿವರು.
ವಿಧಾನಸೌಧದ ಮುಂದೆ ಒಂದು ಸಣ್ಣ ಘಟನೆ
ರಾಜ್ಯ
ಟೇಬಲ್ ಇರ್ಲಿ.
ನಡೀತಾ?
ಗೃಹ ಸಚಿವರು ಯಾರಿದ್ದಾರೆ ಅದನ್ನ ಹೇಳಿ
ಹ್ಮ್
ವಿಧಾನಸೌಧದ ಮುಂದೆ ಅವ್ರಿಗೆ ಅಷ್ಟು ಗೌರವ ಕೊಟ್ಟಿದ್ರು, ಒಂದು ಘಟನೆ ನಡೀತಾ?
ರೀ. ಕೇಳಿಸ್ಕೊಳ್ರಿ, ರಾಜ್ಯ ಗೃಹ ಸಚಿವರು ಯಾರು ಅವ್ರ ಬಗ್ಗೆ ಹೇಳ್ರಿ.
ನೋಡ್ರಿ,
ಹ್ಮ್
I P S ಆಫೀಸರ್ನ ಯಾಕೆ ಅಮಾನತ್
ಅವರು
ಉತ್ತರ ತಗೊಳ್ಳೋಣ ಸರ್.
ಮಾಡಿದ್ರಿ?
ರಿಷಿ
ಒಂದು ನಿಮಿಷ
I P S ಆಫೀಸರ್ನ ಯಾಕೆ
ಗೌಡ್ರೆ ಒಂದು ನಿಮಿಷ, ರಿಷಿ
ನೋಡಿ,
ಅಮಾನತ್ ಮಾಡಿದ್ರಿ?
ಗೌಡ್ರೆ ಒಂದೇ ನಿಮಿಷ ಉತ್ತರ ತಗೊಳ್ಳೋಣ.
ಆ ಆ
ಕಮಿಷನರ್ ದಯಾನಂದ ಯಾಕ್ರಿ ಅಮಾನತ್ ಮಾಡಿದ್ರಿ?
ಯಾಕೆ ಅಮಾನತ್ ಮಾಡಿದ್ರಿ ಹೇಳಿ,
ಕ್ರೀಡಾಂಗಣ
ಹಾ
ಅದಕ್ಕೆ ಉತ್ತರ
ಮೂವತ್ತೈದು ವರ್ಷ
ಮತ್ತು ಆರ್ ಸಿ ಬಿ ಅವರ
ಕೊಡಿ.
ಇದ್ರಲ್ಲ,
ಹ್ಮ್
ಯಾರು ಅದಕ್ಕೆ ರೆಸ್ಪಾನ್ಸಿಬಲ್?
ತಪ್ಪದು, ಆ ತಪ್ಪಿನಿಂದ ಆದಂತ ಪ್ರಕರಣ
ಯಾಕೆ ಅಮಾನತ್ ಮಾಡಿದ್ರಿ?
ಅವ್ರು ಯಾರು ರಿಪೋರ್ಟ್ ಮಾಡ್ತಾ ಇದ್ರು ರೀ?
ಅವ್ರದ್ದು ಎಷ್ಟೋ ಸಾವಿರ ಕೋಟಿ ಲಾಭದಲ್ಲಿದೆ ಅಂತಂದ್ರು.
I P S officer ಯಾರಿಗೆ ರಿಪೋರ್ಟ್ ಮಾಡ್ತಾರೆ?
ಎಲ್ಲ ಯಾರ್ಯಾರು ಸತ್ತಿದಾರೋ ಅವ್ರ ಮನೆಯವ್ರಿಗೆ
ಹ್ಮ್
ನಿಮಗೆ ಒಂದ್ಸತಿ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಾದ
ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಹಣ ಕೊಡ್ಬೇಕು ಆರ್ ಸಿ ಬಿ
ರಿಷಿ
ಮೇಲೆ ಕೂಡ ನೀವು ಯಾಕೆ
ಅವರು.
ಗೌಡ್ರೆ ಒಂದೇ ನಿಮಿಷ
ಕರ್ಕೊಂಡ್ಬಂದ್ ಮಾಡಿದ್ರಿ?
ಅದ್ರ ಬಗ್ಗೆ ಮಾತಾಡೋಣ.
ಉತ್ತರ ತಗೊಂಬಿಡೋಣ, ಉತ್ತರ ತಗೊಂಬಿಡೋಣ ಕುಮಾರ್.
ಸುಮ್ಮನೆ ಏನೇನೋ ಬೊಬ್ಬೆ ಹೊಡೆದು
ಉತ್ತರನ ನೀವು ಉತ್ತರ
ಹ್ಮ್
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇವರೇ ಇವರು ವಿಜಯೇಂದ್ರ,
ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತಾ ಇವ್ರ ಹತ್ರ?
ಹ್ಮ್
ಅಶೋಕ್ ಅವರು, ನಿಖಿಲ್ ಕುಮಾರಸ್ವಾಮಿ, ಕುಮಾರ್ ಕುಮಾರಸ್ವಾಮಿ ಎಲ್ಲರೂ ಟ್ವೀಟ್ ಮಾಡಿದ್ದು ದಿನಾ
ನೋಡಿ ಏನು ಇವರೊಂದು ಆಡಳಿತ ಪಕ್ಷದ ವಕ್ತಾರರು ಮಾತಾಡ್ತಾರ ಮಾತಾಡ್ತಿದಾರ.
ಹ್ಮ್ ಹ್ಮ್
ಬೆಳಗ್ಗೆ ಆದ್ರೆ. ಅವತ್ತು ರಾತ್ರಿಯಿಂದ
ಅಲ್ಲ ರೇ, ರಾತ್ರಿ
ಅಲ್ಲಲ್ಲ
ಮಧ್ಯಾಹ್ನ ತನಕ
ಇಂಟೆಲಿಜೆನ್ಸ್ ಹೇಳುತ್ತೆ ನಿಮ್ಗೆ
ಕುಮಾರ್ ಅವರೇ, ಕುಮಾರ್ ಅವರೇ, ನನಗೆ
ಇವರೇ ಟ್ವೀಟ್ ಮಾಡಿದ್ದು.
ಮಾಡಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಯಾಕ್ರಿ ಕಪ್
ನನಗೆ ಆ ಉತ್ತರ ಬೇಡ. ಒಂದು
ಟ್ವೀಟ್
ಹಿಡ್ಕೊಂಡು ಹೋದ್ರಿ ನಿಮ್ಗೆ ವಿಧಾನಸೌಧ ಮೆಟ್ಲು
ನಿಮಿಷ ಒಂದು ನಿಮಿಷ
ಮಾಡ್ಬಿಟ್ಟು ಏನ್ರಿ
ಮೇಲೆ?
ಅವರಿಗೆ ಇನ್ನೊಂದು ನೇರ ಪ್ರಶ್ನೆ ಇದೆ ಕುಮಾರ್ ಅವರೇ, ಒಂದು ನಿಮಿಷ ಕುಮಾರ್ ಅವ್ರ ನೇರ ಪ್ರಶ್ನೆ
ನಾಟಕ ಆಡ್ತಾರೆ ಬಿಜೆಪಿ ಅವರು, ಜೆ ಡಿ ಎಸ್ ಅವರು?
ನಾಚಿಕೆ ಆಗಲ್ವಾ
ಇದೆ ನೋಡಿ.
ಹೇಳಿ ಸರ್.
ಕಾಂಗ್ರೆಸ್ ಅವ್ರಿಗೆ?
ಇರಿ, ನಾನ್ ಕೇಳ್ತೀನಿ
ಈ ಹಿಂದೆ ಒಂದು ನಿಮಿಷ
ಏ ಬಿಡ್ರಿ,
ಪ್ರಶ್ನೆ,
ಒಂದು ನಿಮಿಷ
ಗೊತ್ತಿದೆ.
ನಾನ್ ಕೇಳ್ತೀನಿ.
ಕುಮಾರ್ ಅವರೇ, ಕುಮಾರ್
ಕಾಂಗ್ರೆಸ್ ಅವ್ರು
ಹಂಗ್ ಬಂದ್ರೆ
ಅವರೇ ಒಂದೇ ಒಂದು ಪ್ರಶ್ನೆ,
ನಾಚಿಕೆ ಆಗಲ್ವೇನ್ರಿ? ಒಂದು ರಾಷ್ಟ್ರೀಯ
ಹಂಗೆ, ಹಿಂಗ್ ಬಂದ್ರೆ
ಒಂದು
ಪಕ್ಷ ಆಗ್ಬಿಟ್ಟು ಈ ರೀತಿ ಹೇಳಕ್ಕೆ
ಹಿಂಗೆ,
ನಿಮಿಷ ಕುಮಾರ್ ಅವರೇ,
ನಿಮ್ಗೆ?
ಏನ್ ಉಲ್ಟಾ ಹೊಡಿತೀರ್ರಿ?
ಇಲ್ಲಿ ಒಂದು ನಿಮಿಷ.
ಅಲ್ರಿ, ನಿಮ್ಗೆ ಗಟ್ಸಿದ್ರೆ
ಹೇಳಿ ಸರ್, ಹೇಳಿ ಸರ್,
ಈ ಹಿಂದೆ ಒಂದು ನಿಮಿಷ
ಜನರ ಮುಂದೆ ವಾಸ್ತವ ಮಾತಾಡಿ,
ಹೇಳಿ ಸರ್, ಹೇಳಿ ಸರ್.
ರಿಷಿ ಗೌಡ್ರೆ, ರಿಷಿ ಗೌಡ್ರೆ ಒಂದು
ಫ್ಯಾಕ್ಟ್ಸ್ ಮಾತಾಡಿ.
ವಾ ಮಾತಾಡ್ತಾ ಇದೀನಿ ಬಿಡ್ರಿ,
ನಿಮಿಷ ರಿಷಿ ಗೌಡ್ರೆ,
ಸಾಕ್ ಸಾಕ್,
ಎದುರ್ಕೊಂಡು
ಸತೀಶ್
ನಿಮ್
ಹೋಗ್ತಿರಲ್ಲ
ನಾವು ಕೇಳಿ ನಾವು
ಜಾರಕಿಹೊಳಿ
ತರ ಸುಳ್ಳು
ಕೇಳ್ತೇವೆ.
ಅವರು ಸತೀಶ್ ಜಾರಕಿಹೊಳಿ ಅವರು ಡಿನ್ನರ್ ಪಾರ್ಟಿ ಮಾಡಿದ್ರು.
ಹೇಳೋದಿಲ್ಲ. ಹ್ಮ್ ಹ್ಮ್ ಹಾ ಲಖನ್ ಜಾರಕಿಹೊಳಿ ಅವ್ರ ಮನೇಲಿ ಏನ್ ನಡೀತು?
ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ವಿದೇಶದಲ್ಲಿದ್ರು. ನೇರವಾಗಿ ಹೈಕಮಾಂಡ್ ಹತ್ರ ಹೋದ್ರು, ನೇರವಾಗಿ ಹೈಕಮಾಂಡ್ ಹತ್ರ ಹೋದ್ರು.
ಒಂದು ನಿಮಿಷ. ಲ ಆಯ್ತು, ಲಖನ್ ಜಾರಕಿಹೊಳಿ ಮನೇಲಿ ಏನ್ ನಡೆದಿದ್ದು?
ಹಾಗಾದ್ರೆ ಹಾಗಾದ್ರೆ ಪರಮೇಶ್ವರ್ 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 ಮನೇಲಿ ನಡಿಬೇಕಾಗಿದ್ದು ಕ್ಯಾನ್ಸಲ್ ಯಾಕಾಯ್ತು?
ಆಯ್ತು, ಜಿ ಎಂ ಸಿದ್ದೇಶ್ವರ ಅವ್ರ ಬರ್ತಡೇಲಿ ಏನ್ ನಡೆದಿದ್ದು? ಆಯ್ತು, ಒಂದು ನಿಮಿಷ ಸರ್.
ರೀ. ಆಡಳಿತ ಪಕ್ಷಕ್ಕೂ ವಿರೋಧ ಪಕ್ಷಕ್ಕೂ
ಅರೆ
ಹ್ಮ್
ಡಿಫ್ರೆನ್ಸ್ ಇಲ್ವೇನ್ರಿ?
ನಮ್ಮ ಪಕ್ಷದ ಆಂತರ ನಮ್ಮ ಪಕ್ಷದ ಒಳಗಡೆ ಆಂತರಿಕವಾಗಿ ರೇ ನಾವು ಡಿನ್ನರ್ ಆರು ಮಾಡ್ತೀವಿ, ನಿಮ್ ತರ ಹೋಗ್ಬಿಟ್ಟು ಏಕಪಕ್ಷ ಇದು ಏನೋ ಅಡಿಗೆ ಮನೆ ಪಕ್ಷನ ನಮ್ದು,
ನೀವು ಆಡಳಿತ ಪಕ್ಷದಲ್ಲಿ ಇರೋವಂಥದ್ದು ಆಡಳಿತ ಮಾಡಿ ಅಂತ ಅಂದ್ಬಿಟ್ಟು ಅಲ್ಲಿ ಡಿನ್ನರ್ ಪೊಲಿಟಿಕ್ಸ್ ಮಾಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಅಂತೆಲ್ಲ ಹೇಳಿರೋದು.
ಮಾತಾಡ್ಬೋದಾ? ನಾವು ಉತ್ತರ
ಹ್ಮ್
ನಿಮ್ ನಾಚಿಕೆ
ನಮ್ದು ಅಡಿಗೆ ಮನೆ ಪಕ್ಷನ
ಕೊಡ್ಬೋದಾ?
ಮಾನ ಮರ್ಯಾದಿಲ್ಲ ಒಂದು ಆಡಳಿತ ಪಕ್ಷದವ್ರು ಆಗ್ಬಿಟ್ಟು ಹೇಳಕ್ಕೆ ನಿಮ್ಗಲ್ಲಿ
ಸರ್, ಅಡಿಗೆ ಮನೆ ಪಕ್ಷನ.
ಹ್ಮ್
ಆಡಳಿತ ನಿಮ್ಗೆ ಕೊಟ್ಟಿರೋವಂಥದ್ದು ನೀವು ನಿಮ್ ಯೋಗ್ಯತೆಗಿದ್ರೆ ಮಾಡಿ.
ಆ ಅಜ್ಜ ಅಜ್ಜ ಮಗ ಮೊಮ್ಮಗ ಮೊಮ್ಮಗ ಅಕ್ಕ ತಂಗಿದಿರು ಮಾಮೈಕ್ಳು
ನೂರ್ ಮೂವತ್ತೆಂಟು ಜನ ಇಟ್ಕೊಂಡ್ಬಿಟ್ಟು ಸೋನಿಯಾ ಗಾಂಧೀಜಿ ಅವ್ರು ಯಾರು, ರಾಹುಲ್ ಗಾಂಧೀಜಿ ಅವ್ರು ಯಾರು,
ಹ್ಮ್
ಮಾವಂದಿರು, ಆ ಪಕ್ಷನ ನಮ್ದು, ಆ ಪಕ್ಷನೇನ್ರಿ ನಮ್ದು?
ಪ್ರಿಯಾಂಕಾ ಗಾಂಧೀಜಿ ಅವ್ರು ಯಾರು, ಮಲ್ಲಿಕಾರ್ಜುನ ಖರ್ಗೆ ಅವ್ರು ಯಾರು, ಪ್ರಿಯಾಂಕ್ ಖರ್ಗೆ ಅವ್ರು ಯಾರು, ಇವ್ರು ಯಾರು ಫ್ಯಾಮಿಲಿ ಅವರಲ್ವೇನ್ರಿ?
ಮಾತಾಡುವಾಗ ಸ್ವಲ್ಪ ಸ್ವಲ್ಪ ಮಾತಾಡುವಾಗ ಜೋಪಾನ ಮಾತಾಡ್ಬೇಕು.
ಇವ್ರು ಯಾರು ಫ್ಯಾಮಿಲಿ ಅವರಲ್ವಾ ನಿಮ್ಗೆ?
ಅಲ್ಲಿ ಜಿ ಟಿ ನೆನ್ನೆ ಜಿ ಟಿ ದೇವೇಗೌಡರು ನೆನ್ನೆ ಜಿ ಟಿ ದೇವೇಗೌಡರು ಮುಖಕ್ಕೆ ಜೆ ಡಿ ಎಸ್ ನಾಯಕರುಗಳು ಮುಖಕ್ಕೆ ಮಂಗಳಾರತಿ ಇತ್ತಿದ್ದಾರೆ ಮೈಸೂರಿನಲ್ಲೇನೆ, ಅವ್ರ ಪಕ್ಷದ ನಾಯಕರು ಜಿ ಟಿ ದೇವೇಗೌಡರು.
ನಿಮ್ಗೆ ಯೋಗ್ಯತೆ ಇದ್ರೆ ನಿಮ್ಮ ಆಡಳಿತದಲ್ಲಿ ಏನಾದ್ರು ಕಡ್ ಮಾಡಿದ್ರೆ ಹೇಳಿ ಅದ್ರ ಬಗ್ಗೆ. ರೀ, ನಿಮ್ ಯೋಗ್ಯತೆಗೆ ನಿಮ್ಗೆ ಏನ್ ಮಾಡಿದ್ರೆ ಆಡಳಿತ
ಅದ್ರ ಬಗ್ಗೆ ಮಾತಾಡ್ರಿ,
ಅಲ್ಲ ಅಲ್ಲ
ಅದನ್ನ ಮಾತಾಡ್ರಿ
ಮುಖ
ಅಲ್ಲ ಅಲ್ಲ,
ನೀವು.
ಮಂಗಳಾರತಿ ಎತ್ತಿದ್ದಾರೆ.
ಈಗ ನಿಮ್ಮ
ಏನಾಗಿದ್ರೆ ಅದನ್ನ ಮಾತಾಡಿ ನೀವು.
ಅಲ್ಲ, ನಾವು ಮಾತಾಡ್ಬೋದಾ?
ಪಕ್ಷದಲ್ಲೇ ಸಾಕಷ್ಟು
ಏನೇನೋ ಮಾತಾಡ್ತಾರೆ
ಯಾವ ಮುಖಕ್ಕೆ ಯಾವ ಯೋಗ್ಯತೆಗೆ ಯಾವ
ಡ್ಯಾಮೇಜ್ ಇದೆಯಲ್ವಾ?
ಸರ್.
ನಿಮ್ಮ ಪಕ್ಷದಲ್ಲೇ ಸಾಕಷ್ಟು ಕಲಹಗಳಿದಾವಲ್ಲ.
ಮಂಗಳಾರತಿ ಎತ್ತಿದ್ರೆ ಅಂತ ಜನಕ್ಕೆ ನಿಮ್ಗೆ ಛೀ ತೂ ಅಂತ ಇದಾರೆ. ಅರ್ಥ ಆಗ್ತಾ ಇದೆಯಾ?
ಒಂದು ನಿಮಿಷ, ನಮ್ಮ ಪ ನೋಡ್ರಿ,
ಕಾಂಗ್ರೆಸ್ ಅವ್ರಿಗೆ ಜನ ಛೀ ತೂ ಅಂತ ಇದಾರೆ.
ಹ್ಮ್
ಅವೆರಡು ತಟ್ಟೆಯಲ್ಲಿ ದೊಡ್ಡ ಹೆಗ್ಗಡೆಗಳೇ ಸತ್ತು ಬಿದ್ದಿದ್ದಾವೆ.
ಅಲ್ಲ,
ಹ್ಮ್
ನಮ್ಮನೆ ಕಡೆ
ರೀ ನಿಮ್
ಮಾತಾಡ್ಬೋದಾ?
ಯಾಕೆ ನೋಡ್ತಾರೆ?
ಅಲ್ಲ,
ರೀ ನಿಮ್ಮ ಯೋಗ
ಅಂದ್ರೆ ಇಲ್ಲ ಇಲ್ಲ, ಒಂದ್
ಮಾತಾಡ್ಬೋದಾ?
ನಮ್ಮನೆ ಕಡೆ ಯಾಕೆ ನೋಡ್ತಾರೆ?
ನಿಮಿಷ ಕುಮಾರ್ ಕುಮಾರ್ ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
Can I talk? Can I talk? ಅವರಿಗೆ ಕೊಡ್ತೀರಲ್ಲ.
ದೊಡ್ಡ ಹೆಗಡ.
Can I talk?
ಏ
ರೇ ನಿಮ್ಗೆ
ಎಸ್
ಮೋದಿ ಅವರು
ಏನಾರು ನಿಮ್ ಯೋಗ್ಯತೆಗೆ ಏನಾರು
Can I talk?
ಒಂದು ನಿಮಿಷ,
ಆಡಳಿತ ಮಾಡಿದ್ರೆ ಹೇಳ್ರಿ ಅಂತ ಜನಕ್ಕೆ ಹೇಳ್ತಾ
ಹ್ಮ್
ಗ್ಯಾಸ್ ಬೆಲೆಯನ್ನ ಏ ಆಯ್ತು ಬನ್ರಿ, ನೀವು ಒಂದು ಕರ್ನಾಟಕದಲ್ಲಿ ಒಂದು ಕೈಗಾರಿಕೆ ಮಾಡಕ್ ಯೋಗ್ಯತೆ ಇಲ್ಲದೆ ಇರೋ ಒಬ್ಬ ಕುಮಾರಸ್ವಾಮಿ, ಆ ಒಂದು ಕೈಗಾರಿಕೆ ತರ ಯೋಗ್ಯತೆ ಇಲ್ಲದೆ ಇರೋ ಕುಮಾರಸ್ವಾಮಿ,
ಇದೀವಿ. ಓಲಿ ನೀವು ಸ್ಟೇಟ್ಮೆಂಟ್ ಮಾಡ್ಬಿಡಿ, ಡಿ ಕೆ ಶಿವಕುಮಾರ್ ಆಗರೆ ಸಿಎಂ ಪುಟ್ಟ ಕೊಡಲ್ವಾ? ಅಲ್ರಿ ರೀ, ಡಿ ಕೆ ಶಿವಕುಮಾರ್ ಆಗರೆ ಸಿಎಂ ಆಗಲ್ವೇನ್ರಿ? ಕೇಳಿಸ್ಕೊಳ್ರಿ, ನೂರ್ ಮೂವತ್ತೆಂಟು ಜನ ಬರೋದಕ್ಕೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಶ್ರಮ ಪಟ್ರಲ್ಲ, ಅವ್ರನ್ನ
ಹ್ಮ್
ನಾನು ಗೆದ್ದ ನಾನು ಗೆದ್ದ ಒಂದು ಗಂಟೆ ಒಳಗಡೆ
ಹಾಗಾದ್ರೆ ಮುಗಿಸ್ಬಿಟ್ರ ನೀವು? ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಗಿಸ್ಬಿಟ್ರಿ,
ಹ್ಮ್
ಮೇಕೆದಾಟು ಯೋಜನೆ ಪರ್ಮಿಷನ್ ಕೊಡ್ತೀನಿ.
ಸನ್ಮಾನ್ಯ ಡಿ ಕೆ Shivakumar ಅವ್ರನ್ನ
okay okay
ನಮ್ಗೆ ಕೊಡ್ತೀರಾ
ಮುಗಿಸ್ಬಿಟ್ರಿ ಕಾಂಗ್ರೆಸ್ ಅವರು.
ಎಲ್ಲಪ್ಪ
ಮಾತಾಡಕ್ಕೆ ಇಲ್ವಾ?
yes
Congress ಅವ್ರು
ಒಂದ್ ವರ್ಷ ಆಗೋಯ್ತು.
yes next Kanti Shetty ಹತ್ರ ಹೋಗೋಣ.
ಮುಗಿಸ್ಬಿಟ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ.
ಏನ್ರಿ ಸುಳ್ಳು?
ಓಕೆ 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 ಎಸ್,
ಈ ತರನು ಸುಳ್ಳು ಹೇಳೋದು ಉಂಟಾ? ಇವರು ಸುಳ್ಳೇ ಬಂಡವಾಳ, ಇವ್ರ ಮನೆ ಸೇರಿದ್ರೆ
ಅಲ್ಲ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಗಿಸ್ಬಿಟ್ರೆ ಹಾಗಾದ್ರೆ ನೂರ್ ಮೂವತ್ತೆಂಟು ಜನ ಶಿವಕುಮಾರ್
ಸಿದ್ದರಾಮಯ್ಯನವರು ನಾನೇ ಐದು ವರ್ಷ
ಬಿಜೆಪಿ
ಅವ್ರನ್ನ
ಸಿಎಂ ಅಂತ ಹೇಳ್ತಾ ಇದ್ದಾರೆ.
ಮತ್ತು ಜೆ ಡಿ ಎಸ್.
ಇದೇನಾಗಾರೆ?